ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀ ನಿಗಮಾಂತ ಮಹಾದೇಶಿಕಾಯ ನಮಃ. ಅಸ್ಮದ್ಗುರುಭ್ಯೋ ನಮಃ. ಶ್ರೀ ವಿಷ್ಣು ಸಹಸ್ರನಾಮದ ಅರ್ಥವಿಶೇಷವನ್ನು ನಾವು ಕಳೆದ ಸಂಚಿಕೆಯಿಂದ ಅನುಭವಿಸ್ತಾ ಬರ್ತಾ ಇದ್ದೇವೆ. ಈ ಸಂಚಿಕೆಯಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಹನ್ನೆರಡನೆಯ ಶ್ರೀನಾಮ ಮುಕ್ತಾನಾಂ ಪರಮಾಗತೀಹಿ ಅಥವಾ ಮುಕ್ತಾನಾಂ ಪರಮಾಗತಯೇ ನಮಃ ಎಂದು ನಾಮಾವಳಿಯ ಕ್ರಮದಲ್ಲಿ ಅನುಸಂಧಾನ ಮಾಡಬೇಕಾದ್ರೆ ಈ ಶ್ರೀನಾಮವನ್ನು ನಾವು ಕೊಂಡಾಡ್ತೇವೆ. ಈ ಮುಕ್ತಾನಾಂ ಪರಮಾಗತಿ ಎಂದು ಕರೆಯಲ್ಪಡುವ ಭಗವಂತನ ಶ್ರೀನಾಮಕ್ಕೆ ಅರ್ಥವೇನು ಎಂದು ನೋಡೋದಾದರೆ, ಪರಾಶರ ಭಟ್ಟರು ತಮ್ಮ ಭಾಷ್ಯದಲ್ಲಿ ಈ ಶಬ್ದಕ್ಕೆ ನಿರ್ವಚನವನ್ನು ಅಥವಾ ವಿವರಣೆಯನ್ನು ಹೇಳಬೇಕಾದ್ರೆ, ಬ್ರಹ್ಮ ಸಾಧರ್ಮ್ಯ ಮಾಪನ್ನಾಹ ಮುಕ್ತಾಸ್ತೇಷಾಂ ಪರಾಗತಿ ಮುಖ್ಯ ಪ್ರಾಪ್ಯ ತತಃ ಶೇಷಿ ಮುಕ್ತಾನಾಂ ಪರಮಾಗತಿ. ಮೊದಲು ಮುಕ್ತಾನಾಂ ಅನ್ನೋ ಶಬ್ದಕ್ಕೆ ಏನರ್ಥ? ಯಾರು ಮುಕ್ತಿಗೋಸ್ಕರ ಕರ್ಮಗಳನ್ನು ಮಾಡುತ್ತಾನೋ ಅವನು ಮುಮುಕ್ಷು ಅಥವಾ ಮೋ ಮೋಕ್ಷವನ್ನು ಬಯಸಿದವನು. ಮೋಕ್ಷವನ್ನು ಬಯಸಿ ಯಾರು ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೋ ಅವನು ಮುಕ್ತಾನಾಂ, ಮುಕ್ತಃ ಎಂದು ಅರ್ಥ. ಅವನನ್ನು ಮುಕ್ತಃ ಎಂದು ಕರೆಯುತ್ತಾರೆ. ಅಂತಹ ಮೋಕ್ಷ ಸಾಮ್ರಾಜ್ಯವನ್ನು ಪಡೆದುಕೊಂಡಂತಹ ಮುಕ್ತಾತ್ಮರಿಗೆ ಪರಮಾಗತಿ, ಉತ್ತಮ ಪುರುಷಾರ್ಥನಾದವನು. ಅವರಿಗೆಲ್ಲ ಪರಮಗತಿ ಯಾರು ಅಂದರೆ ಪರಮಾತ್ಮ, ಅಂದರೆ ಅವನ ಸೇವೆ, ಅವನ ಕೈಂಕರ್ಯ. ನೋಡಿ, ಮೋಕ್ಷ ಸ್ವರೂಪವನ್ನು ನಮ್ಮ ಸಂಪ್ರದಾಯದಲ್ಲಿ ವಿವರಿಸಬೇಕಾದರೆ ಭಗವಂತನ ದಿವ್ಯಲೋಕವಾಗಿರುವಂತಹ ಶ್ರೀ ವೈಕುಂಠ ಲೋಕಕ್ಕೆ ಹೋಗಿ ಶೇಷಪರ್ಯಂಕದ ಮೇಲೆ ಶ್ರೀದೇವಿ ಭೂದೇವಿ ನೀಳಾದೇವಿ ಸಮೇತನಾಗಿರುವಂತಹ ಪರಮಾಸುದೇವನನ್ನು ಕಂಡು ಆನಂದಪಟ್ಟು ಅವನ ಸೇವೆಯಲ್ಲಿ ತೊಡಗಿರುವುದೇ ಮೋಕ್ಷ ಸ್ವರೂಪ ಎಂದು ನಮ್ಮ ಸಂಪ್ರದಾಯದಲ್ಲಿ ಹೇಳ್ತಾರೆ. ಮೋಕ್ಷ ಅಂದರೆ ಏನು? Liberation from this world, physical ವರ್ಲ್ಡಿಂದ ನಾವು ಲಿಬರೇಟ್ ಆಗಿ, ಬರೀ ಲಿಬರೇಷನ್ ಮಾತ್ರ ಮೋಕ್ಷವಾಗೋದಿಲ್ಲ, ಭಗವಂತನ ಸೇವೆ ಮಾಡೋದನ್ನು ಮೋಕ್ಷ ಎಂದು ಕರೆಯಲಾಗುತ್ತದೆ. ಕೈಂಕರ್ಯ ಮಾಡೋದು, ಬರೀ ದೇವಸ್ಥಾನಕ್ಕೆ ಬಂದರೆ ಮಾತ್ರ ಮೋಕ್ಷ ಆಗೋದಿಲ್ಲ. ದೇವಸ್ಥಾನದಲ್ಲಿ ಯಾವುದಾದ್ರೂ ಒಂದು ಸೇವೆ ಮಾಡಬೇಕು, ಅದರಿಂದ ಆನಂದವನ್ನು ಸಂಪಾದನೆ ಮಾಡೋದು. ನಾವು ಯಾವುದಾದ್ರೂ ಒಂದು ಸೇವೆ ಮಾಡಿದ್ರೆ ಅದಕ್ಕೆ ಭಗವಂತ ಸಂತೋಷ ಪಡ್ತಾನೆ. ಅವನ ಮುಖವನ್ನು ಕಂಡು ಅವನು ಸಂತೋಷದಾಯಕವಾಗಿರುವಂತಹ ಅವನ ಮುಖನ ದರ್ಶನ ಪಡೆದ್ರೆ ನಮಗೂ ಒಂದು ಆನಂದ ಆಗುತ್ತೆ. ಆ ಆನಂದಕ್ಕೆ ಮೋಕ್ಷಾನಂದ ಅಂತ ಕರೆಯುತ್ತಾರೆ. ಭಗವಂತನ ಮುಖದಲ್ಲಿ ಏರ್ಪಡುವಂತಹ ಸಂತೋಷದ ಅನುಭವ, ಅವನ ಮುಖೋಲ್ಲಾಸಕ್ಕೋಸ್ಕರ ಮಾಡುವಂತಹ ಕೈಂಕರ್ಯ, ಭಗವಂತನ ಮುಖೋಲ್ಲಾಸವನ್ನು ಕಂಡು ತಾನು ಆನಂದ ಪಡುವುದು, ಅದನ್ನೇ ಮೋಕ್ಷಾನಂದ ಎಂದು ಕರೆಯುತ್ತಾರೆ. ಅದನ್ನೇ ಮೋಕ್ಷ ಸ್ವರೂಪ. ಈಗ ಮೋಕ್ಷವನ್ನು ಪಡ್ಕೊಂಡಿರುವಂತಹ ಎಲ್ಲ ಮುಕ್ತಾತ್ಮರಿಗೆ ಪರಮಗತಿ ಯಾವುದು ಅಂದರೆ ಅವನೇ ಪರಮಾತ್ಮ. ಭಗವಂತನ ದರ್ಶನವೇ, ಭಗವಂತನ ಸೇವೆಯೇ ಅವರೆಲ್ಲರಿಗೂ ಪರಮ ಪುರುಷಾರ್ಥವಾಗಿರೋದ್ರಿಂದ ಮುಕ್ತಾನಾಂ ಪರಮಗತಿ.
ಮುಕ್ತರಿಗೆ ಪರಮಗತಿಯಾಗಿರುವವನು. ಮುಕ್ತರೆಲ್ಲ ಯಾವ ಗತಿಯನ್ನು ಬಯಸುತ್ತಾರೋ ಆ ಗತಿಗೆ ನಾಯಕನಾಗಿರುವವನು. ಮುಕ್ತರು ಯಾರನ್ನು ಬಯಸುತ್ತಾರೋ ಆ ಸ್ವರೂಪಿಯ ಅವನು ಪರಮಾತ್ಮನು, ಮುಕ್ತಾನಾಂ ಪರಮಾಗತಿ. ಇದು ನಮಗಿನ್ನಷ್ಟು ಅರ್ಥವಾಗಬೇಕಾದರೆ ರಾಮಾಯಣದಲ್ಲಿ ಬರುವಂತಹ ಒಂದು ಸಣ್ಣ ಚರಿತ್ರೆಯನ್ನು ಗಮನಿಸಬಹುದು. ರಾಮಾಯಣದಲ್ಲಿ ದಶರಥ ಚಕ್ರವರ್ತಿ ರಾಮನಿಗೆ ಆಜ್ಞೆ ಹೊರಡಿಸ್ತಾನೆ, ನೀನು ಕಾಡಿಗೆ ಹೋಗಬೇಕು, ವನವಾಸದಲ್ಲಿರಬೇಕು. ಇದು ಕೈಕೇಯಿ, ಆ ಕಥೆಯೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಿದೆ. ರಾಮ ಕಾಡಿಗೆ ಹೊರಡಬೇಕಾದರೆ ಬಾಗಿಲಲ್ಲೇ ಸೀತಾದೇವಿ ಇದ್ದಾಳೆ. ಸೀತಾದೇವಿಯನ್ನು ಉದ್ದೇಶಿಸಿ ರಾಮ ಹೇಳ್ತಾನೆ, ನಾನು ವನವಾಸವೆಲ್ಲ ಮುಗಿಸ್ಕೊಂಡು ವಾಪಸ್ಸು ಬರುತ್ತೇನೆ, ಅಲ್ಲಿವರೆಗೂ ನನ್ನ ತಂದೆ ತಾಯಂದ್ರನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿನ್ನದೇ ಎಂದು ರಾಮ ಹೇಳ್ತಾನೆ. ಆಗ ಸೀತಾದೇವಿ ಹೇಳ್ತಾಳೆ, ನಾನು ಕಾಡಿಗೆ ಬರುತ್ತೇನೆ, ನೀನು ಕಾಡಿಗೆ ಬರುವ ಹಾಗಿಲ್ಲ, ಏಕೆಂದರೆ ಕಾಡಿನಲ್ಲಿ ಎಷ್ಟೋ ದುಷ್ಟಮೃಗಗಳ ಸಂಚಾರವಿರುತ್ತೆ, ಅಲ್ಲಿ ಮುಳ್ಳು ಇತ್ಯಾದಿಗಳೆಲ್ಲ ಇರುತ್ತೆ, ನಿನ್ನ ಕೋಮಲವಾದ ಪಾದ ಮುಳ್ಳಿನ ಮೇಲೆ ಸ್ಪರ್ಶವಾದರೆ ಅದೇನಾಗತ್ತೆ, ರಕ್ತ ಸುರಿಯತ್ತೆ, ನನ್ನಿಂದ ತಾಳಲಾಗೋದಿಲ್ಲ, ನನಗೆ ಸಾಧ್ಯವಿಲ್ಲ, ನಾನು ನಿನ್ನ ಕರ್ಕೊಂಡು ಹೋಗಲ್ಲ ಅಂತ ರಾಮ ಹೇಳ್ತಾನೆ. ಆಗ ಸೀತಾದೇವಿ ಹೇಳ್ತಾಳೆ, ನಿನಗಿಂತ ಮುಂಚೆ ನಾನು ಹೊರಡ್ತೇನೆ, ಪರವಾಗಿಲ್ಲ, ಅಗ್ರತಸ್ಥೇ ಗಮಿಷ್ಯಾಮಿ, ನಿನ್ನ ಪಾದ ಮುಳ್ಳಿಗೆ ತಾಕದೇ ಇರಲಿ ಎಂದು ಹೇಳಿ ಆ ಮುಳ್ಳನ್ನೆಲ್ಲ ಸರಿಪಡಿಸಿ ನಾನು ಅದರ ಮೇಲೆ ಕಾಲಿಟ್ಟು ಅದನ್ನೆಲ್ಲ ಹೋಗಲಾಡಿಸಿ ನೀನು ಎಲ್ಲೆಲ್ಲಿ ಯಾವ ಮಾರ್ಗದಲ್ಲಿ ಬರುತ್ತೀಯೋ ಅದನ್ನೆಲ್ಲ ವೀಧಿ ಶೋಧನೆ ಮಾಡುವಂತಹ ಕೈಂಕರ್ಯ ನಾನು ಮಾಡ್ತೇನೆ, ನೀನು ಬರೋದಕ್ಕೆ ನಾನು ಸಕಲ ವ್ಯವಸ್ಥೆಗಳನ್ನು ನಡೆಸುತ್ತೇನೆ, ನಾನೇ ಮುಂದೆ ಹೋಗ್ತೇನೆ ಅಂತ ಹೇಳ್ತಾಳೆ ಸೀತಾದೇವಿ. ಅದಕ್ಕೆ ರಾಮ ನಿರಾಕರಿಸ್ತಾನೆ, ನೀನು ಬರಬಾರ್ದು ಅಂತ ಎಷ್ಟೇ ಹೇಳಿದ್ರು ಸೀತಾದೇವಿ ಕೇಳೋದಿಲ್ಲ. ಆಗ ಸೀತಾದೇವಿ ರಾಮನನ್ನು ಉದ್ದೇಶಿಸಿ ಕೆಲವು ಪ್ರಶ್ನೆಗಳನ್ನು ಕೇಳ್ತಾನೆ. ರಾಮ, ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಇದಕ್ಕೆ ನೀನು ಸರಿಯಾಗಿ ಉತ್ತರ ಕೊಟ್ಟರೆ ನೀನು ಹೇಳಿದಂತೆ ನಾನು ನಡೆದುಕೊಳ್ಳುತ್ತೇನೆ, ಒಂದು ವೇಳೆ ನೀನು ತಪ್ಪಾಗಿ ಉತ್ತರ ಹೇಳಿದ್ರೆ ನಾನು ಹೇಳಿದಂತೆ ನೀನು ನಡ್ಕೊಳ್ಬೇಕು ಅಂತ ಸೀತಾದೇವಿ ಕೇಳಿದಾಗ, ಸರಿ ಓಕೆ, ನಿನ್ನ ಕ್ವಶನ್ಸ್ ಏನು, ನಿನ್ನ ಡೌಟ್ಸ್ ಏನು ಅಂತ ಕೇಳಿದಾಗ ರಾಮ, ಅದಕ್ಕೆ ಸೀತಾದೇವಿ ಹೇಳ್ತಾಳೆ, what do you mean by this ಸ್ವರ್ಗ, ಸ್ವರ್ಗ ಎಂದರೆ ಏನು ಎಂದು ಸೀತಾದೇವಿ ಪ್ರಶ್ನಿಸ್ತಾಳೆ. ಅದಕ್ಕೆ ರಾಮಚಂದ್ರ ಹೇಳ್ತಾರೆ, ಅದಕ್ಕೆ ಸುಲಭ, ಸ್ವರ್ಗವೆಂಬುದು ಒಂದು ಲೋಕ, ಆ ಲೋಕಕ್ಕೆ ಅಧಿಪತಿಯಾಗಿ ಒಬ್ಬ ಇಂದ್ರ ಇರ್ತಾನೆ. ಇಂದ್ರನ ಆಸ್ಥಾನದಲ್ಲಿ ಅಗ್ನಿ, ಯಮ, ನಿರತಿ, ವರುಣ, ವಾಯು, ಕುಬೇರ, ಈಶಾನಾದಿ ಸಕಲ ದೇವತೆಗಳು ನೆಲೆಸಿರ್ತಾರೆ. ಅಪ್ಸರ ಸ್ತ್ರೀಯರೆಲ್ಲ ಅಂದರೆ ರಂಬೆ, ಮೇನಕೆ, ಊರ್ವಶಿ ಇವರೆಲ್ಲ ನೃತ್ಯ ಮಾಡ್ತಾ ಇರ್ತಾರೆ. ದೊಡ್ಡ ಸಭೆ ಇರುತ್ತೆ. ಪುಣ್ಯ ಮಾಡಿದವರೆಲ್ಲ ಆ ಸ್ವರ್ಗಕ್ಕೆ ಹೋಗ್ತಾರೆ. ಸ್ವಲ್ಪ ದಿನ ಇದ್ದು ಆ ಸ್ವರ್ಗಲೋಕದಲ್ಲಿ ಸೌಖ್ಯವನ್ನೆಲ್ಲ ಅನುಭವಿಸಿ ಮತ್ತೆ ಭೂಲೋಕಕ್ಕೆ ಬರುತ್ತಾರೆ ಎಂದು ರಾಮ ಹೇಳಿದ ತಕ್ಷಣ ಸೀತಾದೇವಿ ಹೇಳ್ತಾಳೆ, ನೀವು ಹೇಳಿದ್ದು ತಪ್ಪು. ಏನಕ್ಕೆ ಏನಕ್ಕೆ ತಪ್ಪು, ಹೇಗೆ ಅಂತ ಕೇಳಿದಾಗ ಸೀತಾದೇವಿ ಹೇಳ್ತಾಳೆ, ಮೊದಲು ನೀವು ನಾವು ಸ್ವರ್ಗ ಎಂದರೆ ಏನು ಅಂತ ಕೇಳಿದ ತಕ್ಷಣ ನೀವೇನು ಹೇಳಬೇಕಾಗಿತ್ತು, ಯಾರಿಗೆ ಅಂತ ಕೇಳಬೇಕಾಗಿತ್ತು. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಸ್ವರ್ಗ ಅವರವ್ರಿಗೆ ಅಂತ ಒಂದೊಂದು ಸ್ವರ್ಗ ಇರುತ್ತೆ ನೋಡಿ. ಒಂದು ಹೊತ್ತಿಗೆ ಊಟಕ್ಕೆ ಗತಿ ಇರೋದಿಲ್ಲ ಕೆಲವರಿಗೆ, ಅವ್ರಿಗೊಂದು ಹೊತ್ತು ಊಟ ಸಿಕ್ಕಿದ ತಕ್ಷಣ ಅದೇ ಅವರಿಗೆ ಸ್ವರ್ಗ.
ಆಟೋ ಓಡಿಸ್ತಾ ಇರ್ತಾರೆ ಎಷ್ಟೋ ಜನ ಬೇಸಿಗೆ ಕಾಲದಲ್ಲಿ ತುಂಬ ಕಷ್ಟಪಟ್ಟು, ಅವ್ರಿಗೆ ಅವತ್ತಿನ ದಿನ ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ಅದೇ ಅವರಿಗೆ ಸ್ವರ್ಗ. ರೋಗ ಅಂಟಿದಂತಹ ವ್ಯಕ್ತಿ ರೋಗ ಪರಿಹಾರವಾದರೆ ಅವ್ರಿಗೆ ಅದೇ ಸ್ವರ್ಗ. ಅವರವರಿಗೆ ಆ ಸ್ವರ್ಗದ ಒಂದು ಡೆಫಿನೇಷನ್ ಬೇರೆ ಬೇರೆ ಆಗಿರುತ್ತೆ ನೋಡಿ. ಕೆಲವ್ರಿಗೆ ಇವ್ರಿಗೆಲ್ಲ ಹತ್ರ ಸಾಮಾನ್ಯ ಮನುಷ್ಯರ ಹತ್ರ ಹೋಗಿ ಸ್ವರ್ಗಲೋಕ ಎಂಬುದೊಂದಿದೆ, ಸತ್ತ ನಂತರ ನಿಮಗೆ ಸ್ವರ್ಗಲೋಕ ಪ್ರಾಪ್ತಿಯಾದರೆ ಆಗತ್ತೆ ಅಂತ ಹೇಳಿದರೆ ಅವ್ರು ಸ್ವರ್ಗವೂ ಬೇಡ ಏನೂ ಬೇಡ, ಇದ್ದ ಕಾಲದಲ್ಲಿ ಮೊದಲು ನಾವು ಸಂತೋಷವಾಗಿರೋದಕ್ಕೆ ದಾರಿ ಹೇಳಿ ಅಂತ ಕೇಳ್ತಾರೆ. ನಾವು ಇರೋ ಕಾಲದಲ್ಲಿ ಸ್ವರ್ಗ ಅನುಭವಿಸ್ಬೇಕು ಅಂತ ತಾನೇ ಬಯಸ್ತೇವೆ. ನಾವು ಇರಬೇಕಾದ್ರೆ ಸಂತೋಷವಾಗಿರೋ, ಅವರವರಿಗೆ ಸಂತೋಷವೆಂಬುದು ಒಂದೊಂದು ಸ್ಥಾನದಲ್ಲಿರುತ್ತೆ, ಅದನ್ನು ಬಯಸಿ ಅವರವರು ಹೋಗ್ತಾರೆ. ಕೆಲವರಿಗೆ ಕೆಲವು ಸ್ಥಾನಗಳಲ್ಲಿ ಸಂತೋಷ ಇರುತ್ತೆ, ಒಬ್ರಿಗೊಂದು ಸಂತೋಷ ಕೊಡತ್ತೆ, ಇನ್ನೊಬ್ಬರಿಗೆ ಇನ್ನೊಂದು ವಸ್ತು ಸಂತೋಷ ಕೊಡತ್ತೆ. ಈಗ ನೀನು ಕೇಳಬೇಕಾಗಿರೋ ಪ್ರಶ್ನೆ ಏನು ಅಂದರೆ, ನನಗೆ ಯಾವುದು ಸ್ವರ್ಗ? ಇವಾಗ ನಾನು ಹೇಳ್ತೇನೆ, ನನ್ನ ಪ್ರಕಾರ ಸ್ವರ್ಗ ಏನು ಎಂದರೆ ಯಸ್ ತ್ವಯಾ ಸಹಸ ಸ್ವರ್ಗ ನಿರಯೋಯಸ್ತ್ವಯಾ ವಿನ, ನೀನಿರುವ ಜಾಗದಲ್ಲಿ ವಾಸಿಸುವುದೇ ನನಗೆ ಸ್ವರ್ಗ. ನಾನು ಅರಮನೆಯಲ್ಲಿರೋದು ಬಯಸೋದಿಲ್ಲ, ನನಗೆ ಈ ಪಂಚಭಕ್ಷ ಪರಮಾನ್ನವೂ ಬೇಕಿಲ್ಲ, ಹಂಸತೂಲಿಕಾ ಮಂಚದಲ್ಲಿ ನಾನು ಶಯನವೂ ಮಾಡೋದಿಲ್ಲ, ನನಗೆ ಈ ಭೋಗ ಸೌಖ್ಯಗಳೆಲ್ಲ ಸಂತೋಷ ಕೊಡೋದೇ ಇಲ್ಲ. ರಾಮ, ನೀನು ನಾಡಿನಲ್ಲಿದ್ದರೂ ಕಾಡಿನಲ್ಲಿದ್ದರೂ ನಿನ್ನ ಪಕ್ಕದಲ್ಲಿ ಕೂತು ನಿನ್ನ ಸೇವೆ ಮಾಡುವುದೇ ನನಗೆ ಸ್ವರ್ಗ, ನಿನ್ನ ಜೊತೆಗಿರುವುದೇ ನನಗೆ ಸ್ವರ್ಗ, ಇಲ್ಲದೆ ಹೋದರೆ ಅದು ನನ್ನ ನರಕ. ಆದ್ದರಿಂದ ನಾನು ಕೇಳಿದಂತಹ ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರ ಕೊಡಲಿಲ್ಲವಾದ ಕಾರಣ ನಾನು ಹೇಳಿದಂತೆ ನೀನು ನಡೆದುಕೊಳ್ಳಬೇಕು, ನನ್ನನ್ನು ಕಾಡಿಗೆ ಕರ್ಕೊಂಡು ಹೋಗಬೇಕು ಅಂತ ಸೀತಾದೇವಿ ನಿರ್ಬಂಧ ಪಡಿಸ್ತಾಳೆ. ಸರಿ, ಓಕೆ, ಸೀತೆಯನ್ನು ಜೊತೆ ಮಾಡಿಕೊಂಡು ರಾಮ ಹೊರಡಬೇಕಾದ್ರೆ ಬಾಗಿಲಲ್ಲಿ ಲಕ್ಷ್ಮಣಸ್ವಾಮಿ ಕೈಕಟ್ಟಿ ಇದನ್ನು ಕೇಳ್ತಾ ಇರ್ತಾರೆ. ಮೊದಲು ರಾಮನ ಆ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡಂತಹ ಲಕ್ಷ್ಮಣಸ್ವಾಮಿ ಸೀತಾದೇವಿಯನ್ನು ರಾಮನನ್ನು ಉದ್ದೇಶಿಸಿ, ಸ್ವಾಮಿ ನಾನೂ ಕಾಡಿಗೆ ಬರುತ್ತೇನೆ. ಮೊದಲು ರಾಮ ಅದನ್ನು ನಿರಾಕರಣೆ ಮಾಡ್ತಾನೆ, ನೀನು ಇಲ್ಲೇ ಇರು ಅಂತ ಹೇಳಿದ್ರ ಆಗ ಲಕ್ಷ್ಮಣಸ್ವಾಮಿ ಕೇಳೋದಿಲ್ಲ. ಸ್ವಾಮಿ ನೀನು ಮುಕ್ತಾನಾಂ ಪರಮಾಗತಿ, ಹೇಗೆ ಸೀತೆ ಹೇಳಿದಳು ಅದೇ ರೀತಿ ನಾನು ಹೇಳುತ್ತೇನೆ. ಭವಾಂಸ್ತು ಸಹ ವೈದೇಹ್ಯ ಗಿರಿಸಾನುಷು ರಂಸ್ಯತೆ ಅಹಂ ಸರ್ವಂ ಕರಿಷ್ಯಾಮಿ ಜಾಗೃತ ಸ್ವಪತಶ್ಚತೆ. ಸರ್ವಾವಸ್ಥೆಗಳಲ್ಲೂ ಕೈಂಕರ್ಯ ಮಾಡೋದು ನನ್ನ ಸ್ವರೂಪಕ್ಕೆ ಉಚಿತವಾದದ್ದು. ನಾನು ಯಾತಕ್ಕೋಸ್ಕರ ಜೀವನ ಮಾಡ್ತಾ ಇದ್ದೇನೆ ಅಂದರೆ ನಿನ್ನ ಕೈಂಕರ್ಯಕ್ಕೋಸ್ಕರವೇ. ಭವಾಂಸ್ತು ಸಹ ವೈದೇಹ್ಯ, ನೀನು ವೈದೇಹಿ ಸಹಿತನಾಗಿ ಆ ವನಪ್ರದೇಶದಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಜಾಗ್ರತಾವಸ್ಥೆಯಲ್ಲೂ ಎಚ್ಚರವಾಗಿರಬೇಕಾದ್ರೂ ಸ್ವಪ್ನದಲ್ಲೂ ಸರ್ವಾವಸ್ಥೆಗಳಲ್ಲೂ ನಿನ್ನ ಕೈಂಕರ್ಯದಲ್ಲಿ ತೊಡಗುವುದೇ ನನ್ನ ಸ್ವರೂಪ ಎಂದು ನಾನು ಭಾವಿಸಿದ್ದೇನೆ. ಆದ್ದರಿಂದ ಇದು ನನ್ನ ಸ್ವರೂಪಕ್ಕೆ ಉಚಿತವಾದದ್ದು, ನಿನ್ನ ಕೈಂಕರ್ಯವಾಗಿರೋದ್ರಿಂದ ನೀನು ಮುಕ್ತಾನಾಂ ಪರಮಾಗತಿ, ಆ ಮೋಕ್ಷ ಸಾಮ್ರಾಜ್ಯದಲ್ಲಿ ಹೇಗೆ ನಿತ್ಯ ಸೂರಿಗಳಿಗೆ ಆನಂದ ಕೊಡುತ್ತೀಯೋ ನನಗೆಂಥ ಸೌಭಾಗ್ಯ ನೋಡ್ದ. ಆ ಮೋಕ್ಷಕ್ಕೆ ಅಧಿಪತಿಯಾದ ಸಾಕ್ಷಾತ್ ನಾರಾಯಣನೇ ಈಗ ರಾಮಸ್ವರೂಪದಲ್ಲಿ ಅವತಾರ ಮಾಡಿದ್ದಾನೆ. ಮೋಕ್ಷದಲ್ಲಿ ಮುಕ್ತಾತ್ಮರೆಲ್ಲ ಪರಮಾತ್ಮನ ಕೈಂಕರ್ಯ ಮಾಡಿ ಆನಂದವನ್ನು ಅನುಭವಿಸ್ತಾರೆ, ಅದೇ ರೀತಿ ನಾನು ಅವತಾರ ಕಾಲದಲ್ಲಿ ನಿನಗೆ ಸರ್ವ ವಿಧವಾದ ಕೈಂಕರ್ಯಗಳನ್ನು ಮಾಡಿ ಆನಂದವನ್ನು ಅನುಭವಿಸಲು ಸಿದ್ಧನಾಗಿದ್ದೇನೆ. ದಯವಿಟ್ಟು ನನ್ನನ್ನು ತಡೆಯಬೇಡ, ನನ್ನನ್ನು ನಿರಾಕರಣೆ ಮಾಡಬೇಡ, ನನ್ನನ್ನು ಕಾಡು ಕಾಡಿಗೆ ಕರ್ಕೊಂಡು ಹೋಗುವಂತ ಲಕ್ಷ್ಮಣ ಸ್ವಾಮಿ ಹೇಳ್ತಾರೆ. ಇಲ್ಲಿ ಸೀತಾದೇವಿ ನೀನೇ ಸ್ವರ್ಗ, ನೀನಿದ್ದರೇನೇ ಸ್ವರ್ಗ ಎಂದು ಹೇಳಿದ ತಕ್ಷಣ ಇಲ್ಲಿ ಲಕ್ಷ್ಮಣ ಸ್ವಾಮಿ ನೀನು ಮುಕ್ತಾನಾಂ ಪರಮಾಗತಿ, ಮುಕ್ತಾತ್ಮರಿಗೆ ಆನಂದವನ್ನು ನೀಡುವಂಥವನು, ಮುಕ್ತಾತ್ಮರಿಗೆ ಪರಮಧ್ಯೇಯನಾದವನು, ಮುಕ್ತಾತ್ಮರ ಲಕ್ಷ್ಯನಾದವನು, ಮುಕ್ತಾತ್ಮರ ಕೈಂಕರ್ಯಕ್ಕೆ ಪಾತ್ರನಾದವನು, ಮುಕ್ತಾತ್ಮರು ಬಯಸುವವನು ನೀನೇ ಎಂದು ಹೇಳಿದ ತಕ್ಷಣ ರಾಮನು ಇಬ್ಬರ ವಿಷಯದಲ್ಲೂ ಸಂತೋಷಪಟ್ಟು ಇಬ್ಬರನ್ನು ಕಾಡಿಗೆ ಕರೆದುಕೊಂಡು ಹೋದ. ಇದರಿಂದ ನಮಗೇನು ಗೊತ್ತಾಗತ್ತೆ? ಭಗವಂತನ ಸೇವೆಯೇ ಮೋಕ್ಷ. ನಾವು ಮೋಕ್ಷ ಅಂದರೆ ಏನು? ದೇವಸ್ಥಾನದಕ್ಕೆ ಹೋಗಿ ಭಗವಂತನ ಮುಖೋಲ್ಲಾಸಕ್ಕೋಸ್ಕರ, ಭಗವತ್ ಪ್ರೀತ್ಯರ್ಥವಾಗಿ ಅವನ ಅಂತರಂಗ ಸಂತೋಷ ಪಡಲಿ ಎಂಬ ಉದ್ದೇಶದಿಂದ ಅವನೇ ವಿಧಿಸಲ್ಪಟ್ಟಿರುವಂತಹ ಶಾಸ್ತ್ರದ ವಿಧಿ ನಿಷೇಧಗಳನ್ನು ಪಾಲಿಸಿ ಅವನಿಗೋಸ್ಕರ ಜೀವನ ಮಾಡುವುದೇ ಮೋಕ್ಷ. ಅದು ಮೋಕ್ಷದಲ್ಲಿ ನಮಗೆ ಶರೀರ ಯಾತ್ರೆ ಆದ ನಂತರ ಆತ್ಮ ವೈಕುಂಠಲೋಕ ಸ್ಥಾನ ಪಡ್ಕೊಳ್ಳುತ್ತೆ. ಅದಕ್ಕಿಂತ ಮುಂಚೆ ನಾವು ಮಾಡಬೇಕಾದ್ದೇನು ಅಂದರೆ ಶರೀರದ ಮೂಲಕ, ಈ ಇಂದ್ರಿಯಗಳ ಮೂಲಕ ಭಗವತ್ ಪ್ರೀತ್ಯರ್ಥವಾಗಿ ಭಗವದಾಜ್ಞೆಯ ಭಗವತ್ ಸೇವೆಯನ್ನು ನಾವು ಮಾಡಿದಾಗ ಆ ಮೋಕ್ಷದಲ್ಲಿ ಯಾವ ಆನಂದ ಪರಮಾತ್ಮ ನೀಡ್ತಾನೋ ಅದಕ್ಕೆ ಸದೃಶವಾದ ಸೊ ಅದೇ ಆನಂದ ಕೊಡದೇ ಇದ್ದರೂ ಸಹ ಇಲ್ಲೂ ಸಹ ನಾವು ಆ ಆನಂದವನ್ನು ಅನುಭವಿಸಬಹುದು ಎಂದು ಹೇಳಿ ಮುಕ್ತಾನಾಂ ಪರಮಾಗತಯೇ ನಮಃ ಎಂದು ನಾವು ಈ ನಾಮಾವಳಿಯನ್ನು ಶ್ರದ್ಧೆಯಿಂದ ಉಪಾಸನೆ ಮಾಡಿದ್ರೆ, ಶ್ರದ್ಧೆಯಿಂದ ಜಪ ಮಾಡಿದ್ರೆ ನಮಗೆ ಪರಮಾತ್ಮ ಸರ್ವ ವಿಧವಾದ ಆನಂದಗಳನ್ನು ನೀಡಿ ಕಾಪಾಡುತ್ತಾನೆ ಎಂಬುದರಲ್ಲಿ ಸಂದೇಹ ಲೇಷವೂ ಇಲ್ಲ. ಶ್ರೀಮತೇ ರಾಮಾನುಜಾಯ ನಮಃ.